ಕನ್ಯಾ ಸಿಕ್ಕಿಲ್ರಿ ನಮಗ ಕನ್ಯಾ ಸಿಕ್ಕಿಲ್ರಿ, ಊರೂರ ಡಬ್ಬಾಕಿದ್ರು ಕನ್ಯಾ ಸಿಕ್ಕಿಲ್ರಿ. ಕನ್ಯಾ ಸಿಕ್ಕಿಲ್ರಿ ನಮಗ ಕನ್ಯಾ ಸಿಕ್ಕಿಲ್ರಿ, ಊರೂರ ಡಬ್ಬಾಕಿದ್ರು ಕನ್ಯಾ ಸಿಕ್ಕಿಲ್ರಿ. ಎಲ್ಲಂತ ಹುಡುಕಬೇಕು ನೀವ ಹೇಳ್ಬೇಕ್ರಿ, ಎಲ್ಲಂತ ಹುಡುಕಬೇಕು ನೀವ ಹೇಳ್ಬೇಕ್ರಿ. ಸಾಕಾಗಿ ಹೋಗೇತಿ ಗಂಟಿನ ಜನ್ಮಾರಿ. ಕನ್ಯಾ ಸಿಕ್ಕಿಲ್ರಿ ನಮಗ ಕನ್ಯಾ ಸಿಕ್ಕಿಲ್ರಿ, ಊರೂರ ಡಬ್ಬಾಕಿದ್ರು ಕನ್ಯಾ ಸಿಕ್ಕಿಲ್ರಿ. ಹೊಲ ಮನೆ ಇರಬೇಕು ಅಂತಾರಿ, ಆದ್ರೂ ಒಕ್ಕಲ್ತನ ಬ್ಯಾಡಂತಾರಿ. ಹೊಲ ಮನಿ ಇರಬೇಕು ಅಂತಾರಿ, ಒಕ್ಕಲ್ತನ ಬ್ಯಾಡಂತಾರಿ. ಏ ನಮಗೂ ಇಂಥ ಡೈಲಾಗ ಕೊಡ್ತಾರಿ, ಗೌರ್ಮೆಂಟ್ ಜಾಬು ಇರ್ಬೇಕಂತಾರಿ. ತಾಯಿ ತಂದೆ ಒಬ್ಬ ಮಗ ಇರ್ಬೇಕಂತಾರಿ, ತಾಯಿ ತಂದೆಗೆ ಒಬ್ಬನೇ ಮಗ ಇರ್ಬೇಕಂತಾರಿ. ಮದುವೆಯಾದ ಮ್ಯಾಲ ಬ್ಯಾರೆ ಮನಿ ಮಾಡ್ಬೇಕಂತಾರಿ. ಕನ್ಯಾ ಸಿಕ್ಕಿಲ್ರಿ ನಮಗ ಕನ್ಯಾ ಸಿಕ್ಕಿಲ್ರಿ, ಊರೂರ ಡಬ್ಬಾಕಿದ್ರು ಕನ್ಯಾ ಸಿಕ್ಕಿಲ್ರಿ. ಅಯ್ಯೋ ಊರೂರ ಡಬ್ಬಾಕಿದ್ರು ಕನ್ಯಾ ಸಿಕ್ಕಿಲ್ರಿ, ಯಪ್ಪ ಊರೂರು ಡಬ್ಬಾಕಿದ್ರು ಕನ್ಯಾ ಸಿಕ್ಕಿಲ್ರಿ.
ಬ್ಯಾಡ್ ಬ್ಯಾಡ್ರಿ ಈ ಮನುಷ್ಯನ ಜನ್ಮ ಬ್ಯಾಡ್ರಿ ಬ್ಯಾಡ. ಏನ್ರಿ ಎಷ್ಟು ಅಂತ ಇದ್ ಮಾಡೋದ್ರಿ? ಹಾ, ಒಬ್ಬೊಬ್ರು ಮೂರ್ ಮೂರ್ ಮದ್ವೆ ಆಗ್ತಾರೆ, ಆದ್ರ ನಮ್ಗೆ ಒಂದು ಹೆಣ್ಣು ಸಿಗಾಕಿಲ್ರಿ. ಎಷ್ಟು ಕೆರ್ರ ಅಂತ ಹೇಳೋದ್ರಿ? ಆ ಪಕ್ಕು ಸರ್ಗೆ ಹೇಳ್ದೆ, ಜಾಬ್ ಸೆಟ್ರಿಗೆ ಹೇಳ್ದೆ, ಬಂಡೂರು ಭಟ್ರಿಗೆ ಹೇಳ್ದೆ, ಒಬ್ರಾದ್ರು ತಲೆ ಹಾಕಂತಾರೇನ್ರಿ? ಒಬ್ರು ಹಾಕಂಡ್ಲಿಲ್ಲ. ಆ ಕುಳಿಮಿಂಡ್ರಲ್ಲ ನೋಡಿ, ಆ ಬಡ್ಡಿ ತಿಪ್ಪಯ್ಯ, ಆ ನನ್ನ ಮಗ ಮೂರ್ ಮೂರ್ ವರ್ಷ ಆತು ನೋಡಿ, ಹೆಣ್ಣು ತೋರಿಸ್ತೀನಿ ಹೆಣ್ಣು ತೋರಿಸ್ತೀನಿ ಹೆಣ್ಣು ತೋರಿಸ್ತೀನಿ ಅಂತ ಹೇಳಿ ಬರೀ ಊರೆಲ್ಲ ಅಡ್ಡಾಡ್ಸಿದ್ದೆ. ಈ ಶಾಗಿದ್ದ ರೊಕ್ಕ ಎಲ್ಲ ಖಾಲಿ ಮಾಡೋಣ ಆ ನನ್ನ ಮಗ. ಇನ್ನೆಲ್ಲಾರು ಸಿಕ್ಲಿ ಅಲ್ಲೆಲ್ಲಾರು ಕಾಣ್ತಾನ, ಕಂಡು ಕೂಡ ನನ್ನ ನೋಡಿದ್ರೆ ಕಡಕ್ಕಂತ ಮಾಯ ಆಗ್ತಾನ ನನ್ನ ಮಗ. ಆ ಏನಾರ ಸಿಕ್ಕಬೇಕು, ಬೊಟ್ಟೆಗೆ ತುರುಕಿ ಬಿಡ್ತೀನಿ ನನ್ನ ಮಗ. ಆ ದ್ಯಾವ್ರು ನನಗೆ ಕತ್ತಿಗಾರು ಮರ್ಬೋದು, ಆದ್ರ ಕತ್ತಿಗಿಂತ ಹೆಚ್ಚು ಕೆಲಸ ಮಾಡು ನನಗ ಮರ್ಗಂಗೆ ಇಲ್ರಿ. ಈ ನಾ ಹೊಟ್ಟು ಬುಟ್ಟಿಯಾಗ ಎಂತೆಂತ ನಮೂನಿ ಬಟ್ಟೆ ಅದ್ಯಾವ ಅಂತ ಹೇಳೋದು ಅದ್ಯಾವ್ರಿಗೆ ಗೊತ್ತ್ರಿ. ಅದ್ರಾಗ ಎಂತೆಂತ ಹೊಲ್ಸದಾವ ಅಂತ ಹೇಳೋದು ನನ್ನ ಬಾಯಾಗ ಹೇಳೋ ಮಾತಾಡ್ರಿ. ಆ ದೇವ್ರು ನನ್ನ ಹಣಿ ಬರು ಮುಂದ ಏನ್ ಇಟ್ಕೊಂಡಿದ್ನೋ ಏನೋ, ಅದೇನಾರು ನನಗೆ ಹೆಣ್ಣು ಅದಾವೋ ಇಲ್ವೋ ಅನ್ನೋದೇನಾರು ಪತ್ರದಾಗ ಬರ್ದಿದ್ರ ನಾ ಚಿಂತಿನ ಬಿಟ್ಬಿಡ್ತಿದ್ದೆ. ಏನ್ ಮಾಡೋದು? ಆ ಎಲ್ಲಾರು ಊರಾಗ ಮದ್ವಿ ಮೆರವಣಿಗೆ ಹೋಗೋದ್ ನೋಡ್ರ ನನ್ನ ಹೊಟ್ಯಾಗ ಖಾರ ಕಿವ್ತಂಗಾಗ್ತೈತಿ. ಏನ್ ಮಾಡೋದು? ಹಣೆ ಬರ. ಏ ಬರ್ಮಾ, ಏನೋ ನಿನ್ ಕರ್ಮ, ಹೊಟ್ಟಿ ಹೊತ್ತು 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 ನನ್ನ ಸೊಲಿತೋ ನನ್ನ ಚರ್ಮ. ಏ ಬರ್ಮ, ಏನೋ ನಿನ್ ಕರ್ಮ. ಒಂದ್
ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ ಬರಿದೆ ಬಾರಿಸದಿರು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರಿದೆ ಬಾರಿಸದಿರು. ಅದೇ ಇವ್ರ ಅವನ್ನ ಮಾಡಬಾರ್ದ್ರಿ. ಯಾವ ಕಾಲಕ್ಕೆ ಡಾಕ್ಟರ್ ಕೆಲಸ ಮಾತ್ರ ಮಾಡಬಾರ್ದು ನೋಡ್ರಿ. ಯಾಕಂದ್ರ ಬಹಳ ಜನ ಹೇಳ್ತಾರ ಅವ ಡಾಕ್ಟರ್ ಅದನ ಅವನಿಗೇನು ಕಡಿಮೆ ಐತಿ, ಅವನಿಗೇನು ಕಡಿಮೆ ಐತಿ ಅಂತ. ಆದ್ರ ಆ ಡಾಕ್ಟರ್ ಕೆಲಸ ಮಾಡೋದು ಎಷ್ಟು ಕಷ್ಟ ಅಂತ ಡಾಕ್ಟರ್ ಆದವನಿಗೆ ಗೊತ್ತೈತ್ರಿ. ಅವನು ಈ ಮಾತನ್ನ ಯಾಕೆ ಹೇಳ್ತೇನಂದ್ರ, ನಾನು ಒಂದು ಡಾಕ್ಟರ್ ಅದೀನಿ, ನಮ್ಮ ಹತ್ರ ಎಂತೆಂತ ಪೇಷಂಟ್ ಬರ್ತಾವ್ರ ಅವನು ನೋಡಬಾರದ್ರಿ. ಪಾಪ ಕಣ್ಣಾಗ ನೋಡ್ಕೊಂಡು ಅವರಿಗೆ ಚೆಕ್ ಮಾಡಿ ಎಲ್ಲ ಔಷಧಿ ಕೊಡ್ಬೇಕು. ಅದಕ್ಕ ಚಳಿ ಕೆಟ್ಟ ಇವತ್ತು ಬೆಳಿಗ್ಗೆ ನಮ್ಮ ಕ್ಲಿನಿಕ್ ಬೀಗ ಜಡದು ಹಿಂಗ ಒಂದು ರೌಂಡ್ ಬರೋಣಂತ ಬಂದ್ರ ಇಲ್ಲಿ ಒಂದು ನಮೂನಿ ಕೆಟ್ಟ ಸೌಂಡ್ ನಮ್ಮ ಕಿವಿಗೆ ಬಿತ್ತಲ್ರಿ. ಅದು ಹ್ಯಾಂಗೈತಂದ್ರ ಒಳ್ಳೆ ನೆಸಿಗೆ ಒಂದು ಕ್ವಾಣ ಹೊಯ್ಕೊಂಡಂಗೈತಿ ನೋಡು. ಏನಂತ ನೋಡಿದ್ರೆ ಇಲ್ಲಿ ಯಾವುದೋ ಒಂದು ಹತ್ತಿರತ್ತ ಆತ್ಮ ಕುತ್ಕೊಂಡು ಹೊಯ್ಕೊಳ್ತೈತೆ. ಸ್ವಲ್ಪ ವಿಚಾರ ಮಾಡುವ ನಮಗೇನಾದ್ರೂ ಪ್ರಯೋಜನ ಆದೀತು ಅಂತ. What are you cry man? ಅಲ್ರಿ, ಪುಕ್ಕಟೆಗೆ ನಮ್ದು ಎರಡು ಇಂಗ್ಲಿಷ್ ವರ್ಡ್ ವೇಸ್ಟ್ ಆತಲ್ರಿ. ಇದು ನಮ್ಮ ವಾಷಿಂಗ್ ಮಷಿನ್, ನಮ್ಮ ಬನವ.
ಏನ್ರಿ
ಅಲ್ಲ ರೇ ಬನವ, ಅಲ್ಲ ಹಿಂಗಿಲ್ಲಿ ನಡು ರಸ್ತೆ ಕುತ್ಕೊಂಡು ಒಳ್ಳೆ ಗಂಡ ಸತ್ತ ಹೆಂಡತಿ ಐತಲ್ಲ, ತನ್ನ ಗಂಡನ ಹೆಣ ಮುಂದೆ ಇಟ್ಕೊಂಡು ಹೊಯ್ಕೊಳ್ತಾಳಲ್ಲ, ಹಂಗ ಹೊಯ್ಕೊಳ್ತಿದ್ದೀನಿ. ನಿನ್ಗೇನೋ ಒಂದೈತಲ್ಲ ಮಂಕ ನನ್ನ ಮಗನೇ.
ಏನ್ರಿ ಬಾಟ್ಲಿ ಗ್ಯಾರಂಟಿ ಮಂಕರ ನೀ ಜಿಂಕರ ನೀ, ನಮ್ಮ ಹೊಟ್ಟೆಯಾಗ ಬಿದ್ದ ಬೆಂಕಿ ನಿಮ್ಗೆ ಹಂಗ್ರಿ ತಿಳಿಬೇಕು? ಬ್ಯಾಡ್ರಿ ಈ ಜನ್ಮ, ಬ್ಯಾಡ್ರಿ ಬ್ಯಾಡ.
ಅಲ್ಲಲೇ ಬನವ, ಹಾ ಏನಲೇ ನಿನಗೇನು ಕಮ್ಮಿ ಆಗೈತಪ್ಪ? ಊರ ಮಂದಿ ಎಲ್ಲಾ ಬಟ್ಟಿ ಒಗೈತಿ, ಮೇಳ ಇಸ್ತ್ರಿ ತಿಕ್ಕಿ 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 ಅವ್ರ ಹತ್ರ 1 2 ಡಬಲ್ ರೊಕ್ಕ ಕೇಳಿಸ್ತೆ, ಹೌದಲ್ಲ?
ಹೌದಪ್ಪ.
ದಿವಸ ಮೂರು ಮೂರು ಸೇರಕ್ಕಿಯನ್ನ ನಾ ಮೂರು ಮೂರು ಹೊತ್ತು ಹೊಡಿತಿ. ನಿನಗೇನಲ್ಲಿ ದೊಡ್ಡ ರೋಗ ಆಗಲೇ ಒಂದು ಮಾತನ್ನ ಹೇಳ್ತೀನಿ ಕೇಳ್ಬನುವ, ಈ ಊರಾಗ ನಿನ್ನಂತ ಸುಖ ಪುರುಷ ಹುಡುಕಿ ಆಡಿದ್ರು ಸಿಗುದಿಲ್ಲ.
ಬಲು ಸುಖ.
ಭಯಂಕರ ಸುಖ ಪುರುಷನ.
ಹೌದಪ್ಪ ಹೌದು, ಬಲು ಸುಖ ಬಲು ಸುಖ.
ಏನು ಏನಾಗಿತ್ತು ನಿನಗ?
ಒಂದ ಎರಡ ಕುಂಚಿಗಿ ಕುಲಾಯಿ ಸೀರಿ ದೋತಿ ಒಳಗಿದ್ದು ಹೊರಗದು ಒಟ್ಟು ತಿಂಡಿ ಬೇಕಾದ್ರ ಅದ್ರ ಬಣ್ಣ ನೋಡ್ಬೇಕು, ಯಾವ್ಯಾವ ನಮೂನಿ ಹಾಕಾವು ಅನ್ನೋದು. ಮೇಲಾಗಿ ಅದ್ರದ್ದು ಝಳಕ್ ನೋಡ್ಬೇಕು ಹೆಂಗ ಆಗ್ತಾವ ಅನ್ನೋದು. ನಿಮ್ಗೇನ್ರಿ ಗೊತ್ತಿ ನಮ್ ಸಂತ?
ಸುಮ್ಮನಿರ್ಲೆ, ಅದಕ್ಕೆ ಯಾಕೆ ಇಷ್ಟು ಚಿಂತೆ ಪಡ್ತೇನೆ? ಅಲ್ಲ, ಕಡ್ದ್ರ ಮೂರು ಮೂರು ತುಂಡು ಮಾಡಿ ಇಡೀ ಊರಿಗೆ ಹಂಚಬಹುದು, ಹಂಗಿದೆ ನೀನು ಆಗಲೇ.
ಓ ಮೂರ್ ಮೂರು ಅದಾರಿ ಕಾಡ್ತ ತುಂಡ ಮುಂದಿಟ್ಕೊಂಡು ಹೊಯ್ಕೊಂಡು ಹೊಯ್ಕೊಂಡು ಹಾಡ್ಯಾಡ್ಕ ಒಂದು ಹೆಂಡತಿ ಇಲ್ರಿ, ಹೆಂಡತಿ ಇಲ್ದ ಬದುಕುಕಾಗವಲ್ರಿ ಅಪರ, ಬದುಕುಕಾಗವಲ್ದು.
ಅಲ್ರಿ, ಎಂತೆಂತಾವ ಗಂಟು ಬೀಳ್ತಾವ್ರಿ ಇವ್ರು ರವಂತಂದ. ನಾನು ಇವನ್ ಏನ ಇಷ್ಟು ದೊಡ್ಡದೈತೆ ಅಂತ ಹೇಳಿದ್ರೆ ಇಷ್ಟ ಸಣ್ಣ ವಿಷಯನ ಇಷ್ಟ ಉದ್ದ ಮಾಡಿ ಹೇಳಕತ್ತಾನ.
ನಮ್ಮ ಸಂಕಟ ನಿಮ್ಗೇನ್ರಿ ಗೊತ್ತೈತಿ?
ಅದೇ ನಿಮ್ಮ ಅವನ್ ತಂದ.
ಹೆಂಡತಿ ಇಲ್ದ ಬದುಕುಕಾಗವಲ್ರಿ, ನೀವು ನೋಡ್ರ
ಏ ಬನ್ವಾ, ಇಲ್ಲಿ ಬರ್ಲಿ. ಅಲ್ಲ, ಯಾರಾದ್ರೂ ಇಲ್ಲಿ ಹೆಂಡತಿ ಇಲ್ಲ ಅಂತ ಯಾರು ಹೇಳ್ತಾರೇನು?
ಏನ್ರಿ ನಿಮ್ಗೇನ್ರಿ ಗೊತ್ತೈತ್ರಿ? ಹೆಂಡತಿ ಇಲ್ದ ಬದುಕುಕಾಗವಲ್ರಿ ಅಪ್ಪರ.
ಸರಿ ಐತಿ ಬಿಡ, ನೀನು ಹೇಳೋದು ಒಂದು ಲೆಕ್ಕಾಚಾರ ಸರಿ ಐತಿ. ಯಾಕಂದ್ರೆ ನಾವು ಸನ್ಯಾಸಿಗಳು, ಈ ಹೆಂಡತಿ ಸುಖ ಅಂದ್ರೆ ನಾವು ಅವಾಗಲೇ ಬಿಟ್ಟು ಬಿಟ್ಟು ಬಿಡು. ಅದು ಹೆಂಗಂತ ಇತ್ತಿತ್ಲಾಗ ನಮ್ಮ ಊರಾಗ ಜೀವನದಾಗ ಒಂದರ ಒಂದು ಮದ್ವೆ ಆಗಬೇಕಂತ ದುರ್ಬಿನ ಹಿಡ್ಕೊಂಡು ಹುಡುಕಾಡಿದ್ರು ಒಂದ ಒಂದ ಹುಡುಗಿ ಸಿಗ್ಲಾರ್ದ ಎಷ್ಟೋ ನಮ್ಮ ಹುಡುಗರು ಆಗಾಗ್ಲೇ ಮಠ ಸೇರಕ್ ತೀರ್ಮಾನ ಮಾಡ್ಯಾರ.
ಹೌದ್ರಿ. ಮಠ ಅಂದ್ಕೂಡ್ಲೆ ನೆನ್ಪು ಬಂತು ನೋಡ್ರಿ, ನಾನು ಮಠ ಸೇರ್ಬೇಕಂತ ನೋಡಿನಿ, ಮಾತು ಗೀತೆಲ್ಲ ಆಡ್ಕ ಬಂದಿನ್ರಿ.
ಯಾವ ಮಠ ಅಲ್ಲಿ?
ಅದೇ ನಮ್ದು ಶ್ರೀ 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 ಚಂಡಭೈರವೇಶ್ವರ ಸ್ವಾಮಿಗಳು ತೊಳಸಾಣಿ ಮಠ, ತೊಳಸಾಣಿ ಮಠದ ಶ್ರೀ ಕ್ಷೇತ್ರ ತೊಳಸಾಣಿ ಮಠದ ಸ್ವಾಮಿಗಳು ಅಲ್ಲ ಹೋಗಿ ಬಂದೀನಿ.
ಓ
ಅವರ ಚಾಕರಿ ಗೀಕರಿ ಮಾಡ್ಕೊಂಡಿಲ್ಲ ಇರು ಅಂತ ಹೇಳೋದು. ನೋಡ್ಬೇಕು, ಹುಡುಗಿ ಗಿಡುಗಿ ಸಿಕ್ಲಿಲ್ಲ ಅಂದ್ರ ಫಿಕ್ಸ್, ಮತ್ತೇನ್ ಮಾಡೋದು?
ಅಲ್ಲ ಬಿಟ್ಟೆ ನಮ್ಮ ಯಾರಂದೆ?
ನಮ್ಮ ಹಣೆ ಬರ್ದಾಗ ಬ್ರಹ್ಮ ಬರಲಿಲ್ಲ, ಏನೇನ್ ಇಟ್ಕೊಂಡ್ ಬರ್ತಿದ್ನೋ ಏನೋ.
ಅಲ್ಲ, ಯಾರಂದೆ? ನಮ್ಮ ಚಂಡೆ ಬೇರೆ ಅವರು
ಚಂಡಭೈರವೇಶ್ವರ ಸ್ವಾಮಿಗಳು ತೊಳಸಾಣಿ ಮಠ.
ಭಾರಿ ಭಾರಿ ಪವಾಡ ಪುರುಷರು ಅವರು.
ಬಾರಿ ಕೋಡ್ ಪುರುಷ್ರಿ.
ಹಾ, ಗೊತ್ತಾಯ್ತು ಬಿಡ. ಹಾ, ಅಲ್ಲಲೇ ಏನಂದೆ ಮಠ ಸೇರ್ತಿ
ಹೌದ್ರಿ, ಏನ್ ಮಾಡೋದು? ಹುಡುಗಿ ಕನ್ಯಾ ಸಿಕ್ಕಿಲ್ಲ ಅಂದ್ರೆ ಮಠನ ಸೇರೋದು, ಮತ್ತೇನ್ ಮಾಡೋದು?
ನೋಡ ಬನವ, ನಾನಿರೋ ಮಠ ನಿನಗೆ ಈ ಪರಿಸ್ಥಿತಿ ಬರಕ್ ನಾನು ಬಿಡುದಿಲ್ಲ.
ಅದ ಅಂದ್ರ
ನಾ ಇದೀನಲ್ಲ, ನಿನಗ ಮಠ ಅಲ್ಲ, ನಿನಗ ಹೆಂಡತಿನ ತರ್ತೀನಲ್ಲ ನಾನು.
ಹೌದಲ್ರಿ ಯಪ್ಪರ, ನೀವೇನ್ ಬೇಕಾದ್ರೆ ಹೇಳ್ರಿ, ನಾ ಮಾಡ್ತೀನ್ರಿ. ಕನ್ಯಾ ಕೊಡ್ರಿ, ಒಂದು ಹೆಂಡತಿ ಹುಡ್ಕೊಡ್ರಿ ಸಿಕ್ಕಿನ ಕೊಡ್ರಿ.
ಅಂದ್ರ ನಾ ಏನ್ ಹೇಳಿದ್ರು ಮಾಡ್ತೆ.
ಏ ನೀ ಹೇಳಂದ್ರ ಹಾರಂದ್ರ ಹಾರ್ತೀನಿ, ಜಿಗಿ ಅಂದ್ರ ಜಿಗಿತೀನಿ, ದೊಂಬಂದ್ರ ದೊಂಬ.
ಓಹೋ, ನಿನ್ನ ನಾಗ ಹೊಡಿಸಿ ನಾನು ಡೊಂಬರಾಟ ಮಾಡ್ಲೇನ?
ಓ ಹಂಗಲ್ರಿ, ಒಂದು ಹೆಂಡ್ತಿ ಬೇಕ.
ಮತ್ತೆ ಹೆಂಡತಿ ಬೇಕು ಹೌದಲ್ಲ? ಏ ನಿನ್ನ ಮದುವೆ ಮಾಡಾಕ ಒಂದು ಹುಡುಗಿ ಬೇಕು ಹೌದಲ್ಲ? ಏ
ಸಿಗ್ತೇನ್ರಿ ಸಿಗ್ತೇನ್ರಿ.
ಅದನ್ನ ಜೋಬಾಗ ಇಟ್ಕೊಂಡ್ರೆ ಡಾಕ್ಟರ್ ನಾವು ಸುಮ್ಮನೆ ನಿಂದಲ್ಲ, ಸ್ವಲ್ಪ ಯೋಚನೆ ಮಾಡ್ತೇನೆ.
No, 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 no.
ಮೊನ್ನೆ ನಮ್ಮ ಶರಣಯ್ಯನವರು ಸಿಕ್ಕಿದ್ರು, ಅವ್ರ ಊರಾಗ ಒಂದು ಹುಡುಗಿ ಐತಂತ.
ಹಾ,
ಆದ್ರ
ಆದ್ರ
ಒಂದು ಸಮಸ್ಯೆ ಐತಿ.
ಸೊಟ್ಪಟ್ ಐತೇನ್ರಿ ಅವ್ರದ್ದು
ಆಕಿದೆಲ್ಲ ಎದುರೈತಿ. ಸಮಸ್ಯೆ ಇರೋದು ಆಕಿದು ಪರ್ಸನಾಲಿಟಿ ಆಗಲ್ಲ, ಆಕಿ ವಿಚಾರದಾಗ.
ಪರ್ಸನದಲ್ಲ.
ಅಂದ್ರ ಆಕಿ ತಾನು ಮದುವೆ ಆಗೋ ಹುಡುಗ ಸಿಕ್ಕಾಪಟ್ಟಿ ಕಲ್ತಿರ್ಬೇಕು, ದೊಡ್ಡ ದೊಡ್ಡ ಎಜುಕೇಶನ್ ಮಾಡಿರ್ಬೇಕು ಅಂತಂದೈತಿ.
ಅವ್ರ ಮನೆ ಹಾಳಾಗ್ತೇ ಹೋಗಿ.
ನೀನು ನೋಡಿದ್ರೆ ಹಿಂಗ್ ನೋಡಿದ್ರಿ ನಿನಗೂ ಆಕಿಗೂ ಹ್ಯಾಂಗ ಜೋಡು ಮಾಡುದು ಅಂತ ಯೋಚನೆ ಮಾಡು.
ಆಕಿ ಚಲೋ ಐತೇನ್ರಿ? ಮುಗೀತಂಗಾರ ನಮ್ಮ ಕತಿ, ಮುಗೀತಂಗಾರ.
ಇಷ್ಟು ಬೇಗ ನಿನ್ನ ಕತೆ ಮುಗಿಸೋದಿಲ್ಲಲೇ, ನಾನಿದ್ದೀನಲ್ಲ.
ಹಾ ಹೌದನ್ರಿ?
ಹೆಂಡತಿ ಬೇಕು ನನ್ನ ಹತ್ರ ಬಂದಿಲ್ಲ ಹೌದಲ್ಲ?
ಅಯ್ಯೋ
ಮಗನ ಶತಾಯ ಆಗತ್ತೆ ಪ್ರಯತ್ನ ಪಟ್ಟು ನಿನಗೊಂದು ಮದ್ವೆ ಮಾಡಿಸೋದು ನನ್ನ ಗ್ಯಾರಂಟಿ ಐತಿ. ಹೌದಾ? ಆದ್ರ ಮಗನ ಮೊದಲ ನಿನ್ನ ವೇಷಭೂಷಣ ಚೇಂಜ್ ಆಗಬೇಕು.
ಏನಾಗೈತ್ರಿ ಎಸ್ಕ?
ಓ ಒಳ್ಳೆ ಜೋಕುಮಾರ ಸ್ವಾಮಿ ಕಂಡಂಗ ಕಾಣ್ತೀಯ ಮಗನ. ಈ ವೇಷದಲ್ಲಿ ಏನಾದ್ರೂ ನಾನು ನಿನಗೆ ಹೆಣ್ಣು ತೋರ್ಸಾಕಲ್ಲ ಕರ್ಕೊಂಡು ಹೋದೆ ಅಂತ ತಿಳ್ಕೊ, ಮೊದಲ ನನಗ ಮೆಟ್ಟ ಮೆಟ್ಟ ತಗೊಂಡು ಹೊಡಿತಾರ.
ಇಲ್ರಿ, ಮತ್ತೆ ಏನು ಹೆಂಗ್ ಮಾಡ್ತಾರೆ?
ಅದಕ್ಕೆ ಹೇಳೋದು ಈ ಕಲಿತವಂತ ಹೇಳಿದ್ನಲ್ಲ, ಕಲಿತವಂತ ತಿಳ್ಸ್ಕೋಬೇಕಿದ್ರೆ ಮೊದಲ ಸ್ವಲ್ಪ ಈ ಬಟ್ಲರ್ ಇಂಗ್ಲಿಷ್ ಕಲಿಬೇಕು.
ಭಟ್ರಿಗೆ ಸಲ ಕಲಿತೀನಿ ಬಿಡಿ, ಕಲಿತೀನಿ.
ಆ ಶೆಟ್ರ್ ಇಂಗ್ಲಿಷ್ ಕಲ್ತು ಬಿಡು, ಅವ್ರನ್ನ ಯಾಕೆ ಬಿಡಕ್ ಹೋಗ್ತೀವಿ?
ಅದು
ಭಟ್ರೊಟ್ಟಿಗೆ ಶೆಟ್ರನ್ನು ಸೇರ್ಸ್ಬಿಡು. ನಿಮ್ಮ ಮೌನ ತಂದೆ ಅದ ಬಟ್ಲರ್ ಇಂಗ್ಲಿಷ್ ಅಲ್ಲಿ ಬಟ್ಲರ್ ಇಂಗ್ಲಿಷ್ ನಂದು ತಪ್ಸಕ್ ಹೊಂಟಲ್ಲ ನೀನು.
ಹೌದು ಮತ್ತೆ ಹೆಂಗ
ಅದು ಹಂಗಲ್ಲದು. ಈ ಮಾತಾಡೋ ಮಧ್ಯದಲ್ಲಿ ಸ್ವಲ್ಪ ಈ ಮಾತಾಡೋದ್ರ ಒಳಗ ಇಂಗ್ಲಿಷ್ ಮಿಕ್ಸ್ ಮಾಡಿ ಹೊಡಿಬೇಕು.
ಮಾತಾಡೋ ಒಳಗ ಎಕ್ಸ್ ಮಾಡ್ಬೇಕು.
ಮಿಕ್ಸ್ ಮಾಡೋದ್ರಲ್ಲಿ ಎಕ್ಸ್ ಅಲ್ಲ ಅದು. ಹಂಗಂದ್ರ ಈ ಎಸ್ ಎಸ್ ನಾವು ಕೆಲವೊಂದು ಈಗ ಕೆಲವರು ಏನಾದ್ರು ಕೇಳಿದ್ರಪ್ಪ, ಹೂ ಅಂದ್ರೆ ಹೂಸ್ ಅನ್ಬೇಕು.
ಎಸ್ ಎಸ್ ಹೂ ಅಂದ್ರೆ ಹೂಸ್.
ಎಸ್ ಅದ ಇಂಗ್ಲಿಷ್.
ಎಸ್ ಎಸ್
ಯಾ ಎಸ್ ಸೇರಿಸಿದ್ರೆ ಅದ ಇಂಗ್ಲಿಷ್ ಆಕೈತಿ. ನಿನ್ನ ವೇಷ ಚೇಂಜ್ ಅಂದ್ರ ನಿನ್ನ ಲಾಂಡ್ರಿ ಶಾಪ್ ಐತೆ ಹೌದಲ್ಲ?
ಹೌದ್ರಿ, ಲಾಂಡ್ರಿ ಕಪ್ಪಾತಾವು.
ಈಗ ಕೆಲಸಕ್ಕೆ ಬಂತ ನೋಡ ಮಗನ. ಅಲ್ಲಿ ತರ ತರದ ಬಟ್ಟೆ ಬರ್ತಾವ. ಹಾ, ಅದ್ರಾಗ ಒಂದು ಪ್ಯಾಂಟು ಶರ್ಟು ಕೋಟು ಆಯ್ಕೆ ಮಾಡ್ಕೊಂಡು ಇದನ್ನೆಲ್ಲ ಹಾಕೊಂಡು ಅಪ್ ಟು ಡೇಟ್ ಆಗಿ ರೆಡಿ ಆಗಿ ನನ್ನೊಟ್ಟಿಗೆ ಬಾ ಮಗನ, ನಿಂದ ಮದ್ವೆ ಫಿಕ್ಸ್.
ಮಾಡ್ಕೊಂಡು ಹಾಕೊಂಡು ಇದನ್ನೆಲ್ಲ ಹಾಕೊಂಡು ಹೋಗ್ಲಿಕ್ಕೆ ಬರ್ಬೇಕಲ್ರಿ.
ಏನಂದೆ?
ಇದನ್ನೆಲ್ಲ ಹಾಕೊಂಡು ಹೋಗ್ಲಿಕ್ಕೆ ಬರ್ಬೇಕಾ?
ಹಾ, ಒಂದ್ 12 ಗಂಟೆಗೆ ರಾತ್ರಿಗೆ ಹೋಗೋಣ. ಅಲ್ಲಿ ಯಾವ್ದಾರ ಒಂದು ಹೆಣ್ಣು ದೇವ್ ಕುಂತಿರ್ತೈತೆ, ಅದ್ ರವನ ಆದ್ರೂ ಕೂಡ ನಿನ್ನ ನಿಶ್ಚಿತಾರ್ಥ ಮಾಡಿ ಮದುವೆ ಮಾಡಿ ಶೋಭನಾನು ಮಾಡಿ ಕೈ ಬಿಡ್ತಾನೆ.
ಮಂಗೆ ಅದಲ್ಲ.
ಬಿಟ್ಟ ಇದನ್ನೆಲ್ಲ ಹಾಕೊಂಡು ನಾಳೆ 9:30 ಬೇಳ್ಮನೆ ಬಸ್ಸಿಗೆ ರೆಡಿ ಆಗ್ಬೇಕು. ಆಕೈತೋ ಅಲ್ಲ ಹೇಳ.
ಆಗೋದಿಲ್ರಿ, ಆಗೋದಿಲ್ರಿ, ಇದು ಮಾತ್ರ ಆಗೋದಿಲ್ಲ, ಇದು ಮಾತ್ರ ಆಗಂಗಿಲ್ರಿ. ಯಾರು ಬಟ್ಟೆ ಕೊಟ್ಟವ್ರು ಹಿಂದೆ ಬಂದು ಅದನ್ನ ಇಸ್ಕೊಂಡು ಅಲ್ಲೇ ಕಳಚ್ಕೊಂಡು ಕೈ ಕಾಲು ಮುರಿದು ಹಲ್ಲು ಮುರಿದು ಮತ್ ಮೇಲಾಗಿ ಅವ್ರದ್ದು 3-3 ವರ್ಷ ಪುಕ್ಕಟೆ ದುಡಿಬೇಕಾಗೈತಿ. ಅವ್ರದ್ದು ಇಸ್ತ್ರಿ ಮಾಡೋದು ತೊಳಿ, ಇದು ಮಾತ್ರ ಆಗಲ್ಲ, ಇದು ಮಾತ್ರ ಆಗಲ್ಲ.
ಆಗಲಿಲ್ಲ. ಹಾ, ಒಂದ್ ಕೆಲಸ ಮಾಡಪ್ಪ. ಹಾ, ಅಲ್ಲ, ನೀನು ಮದುವೆ ಚಿಂತೆ ಬಿಡು.
ಆಗೋದಿಲ್ರಿ. ಮುದು
ಇದೈತಲ್ಲ ನೀನು ತಿಕ್ಕೋದು ತೊಳೆಯೋದು ಅದ ಮಾಡ್ಕೊಂತೀರಿ. ನನಗೂ ಬೇರೆ ಕೆಲಸ ಐತೆ, ನಾ ಬರ್ತೀನಿ ಬಿಡು.
ಬೇಡ್ರಿ ಬೇಡ್ರಿ. ಕೆರಟ ಬರ, ಕೆರಟ ಬರ. ಇದು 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 ಹಂಗಂದ್ರೆ ಹೆಂಡತಿ ಬೇಕು, ಹೆಂಡತಿ ಇಲ್ಲದೆ ಬದುಕೋಕ್ಕಾಗಲ್ರು.
ಏನ್ ನಾಟಕ ಹಚ್ಚಿಲೆ ನಮ್ಮ ಏನ್ ನೆಟ್ಗಳಲೇ ಅವನು
ಆತ್ರಿ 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 ಆತ್ರಿ.
ಅಂದ್ರೆ ನಾ ಹೇಳ್ದಂಗ ಕೇಳ್ತಿ,
ಅಂದ್ರ ಏನ್ ಮಾಡುದ ಮಾಡ್ತೀನ್ರಿ, ಕಲಿತೀನ್ರಿ ಕಲಿತೀನ್ರಿ,
ಇಂಗ್ಲೀಷ್ ಕಲಿತಿ, ಕೋಟು ಪ್ಯಾಂಟು ಹಾಕ್ತಿ,
ಹಾಕ್ತೀನ್ರಿ ಹಾಕ್ತೀನ್ರಿ.
ಹಂಗಾದ್ರೆ ನಿನ್ನ ಮದುವೆ ಪಕ್ಕಾಲೇ ಮನವ. ನಿನ್ನ ಮದುವೆ ಆದ್ರ ನನಗೂ ಅನುಕೂಲಲೇ ಮಗನ, ನನಗೂ ಅನುಕೂಲ ಐತಿ.
ಏನ ನನ್ನ ಮದ್ವೆ ಆದ್ರ ನಿಮಗ ಅನುಕೂಲ?
ಏ ಹಂಗಲ್ಲಲೇ ಅದು, ಹೇಳಿ ಕೇಳಿ ನಾ ಸನ್ಯಾಸಿ ಇದ್ದೇನೆ. ಈ ಊರಾಗ ನನ್ನ ಕರೆದು ಕಟ್ಟಾಕೋರಿಲ್ಲ, ತುರ್ಸು ಮೇವು ಹಾಕೋರಿಲ್ಲ. ಅದಕ್ಕ ನಿನ್ನ ಮನೆ ಹತ್ರ ಬಂದ್ರ ನಿನ್ನ ಹೆಂಡತಿ ಕೈಯಿಂದ ಒಂದು ಸಿಂಗಲ್ ಚಾನಾದ್ರೂ ಸಿಗ್ಬೋದು, ಹೌದಲ್ಲ?
ಓ, ನಾ ಏನೇನೋ ತಿಳ್ಕೊತೀನೋ.
ಬಹಳ ದೂರದೃಷ್ಟಿ ತುರುಕಬೇಡಲೇ, ಸಿಕ್ಕಾಕೊಂಡಿದ್ರೆ ತೆಗಿಯಕ್ಕೆ ಆಗುದಿಲ್ಲ ನಮ್ದು. ನೋಡ ಅಂತ ರೆಡಿ ಹಾಕಿ ಮದ್ವೆ ಹಾಕಿ ಬನವ ಬನವ. ಇವತ್ತ ನಿನ್ನ ಮದ್ವೆ ಮಾಡ್ಸು ಮಾಡ್ಸು ಅಂತ ನನ್ನ ಹ್ಯಾಂಗ ದುಂಬಾಲ ಬಿದ್ಯೋ, ನಾಳೆಗೂ ಹಂಗ ಇರಲಿ.
ಹಂಗ ಮಾಡ್ತೀನಿ, ಹಂಗ ಮಾಡ್ತೀನಿ.
ನಾಳೆ ಒಂದ್ ವೇಳೆ ಹೆಣ್ತು ಸಿಕ್ಕದ ಮೇಲೆ ದೊಡ್ಡ ದೌಲತ್ತು ಬಂದಾಗ ನನಗ ಅಡ್ಡ ತೋರ್ಸುಂಟೆ ಮತ್ತೆ. ಇವತ್ತ ಮೇಲಾಗಿ ನಾನಾ ಗುರು, ನೀನಾ ಶಿಷ್ಯ, ನಮ್ಮಿಬ್ಬರು ಜೋಡಿ ಹಂಗಿರ್ಬೇಕ, ಚೋರ್ ಗುರು ಚಾಂಡಾಲ ಶಿಷ್ಯರ ತರ ಇರ್ಬೇಕ.
ಹಾ ರೀ, ಹ್ಞೂ ಹ್ಞೂ ರೀ, ಹ್ಞೂ ರೀ. ಹೆಂಗಿರಕ?
ಕೇಳ್ರಪ್ಪೋ ಕೇಳಿ, ನಮ್ಮೂರ ಬನವನ ಮದುವೆ ಎಂತ ಮದುವೆ? ಗಂಗವ ಕೇಳ್ ಲಿಂಗವ, ಮಲ್ಲವ ಕೇಳ್ ಮಲ್ಲವ, ಮದುವೆ ನಮ್ಮ ಬನವನ ಮದುವೆ ಒಂದಾಗತೈತಿ. ಆ ಮದುವೆ.
ಒಂದಾಗ್ತೈತೆ, ಬಡವನ ಮದುವೆ ಒಂದಾಗ್ತೈತೆ. ಗುಣವಂತಿ ಹೆಣ್ಣಂತ ಗುಂಡಿ ಬೈಲ ಗಂಡಂತ, ಗುಣವಂತಿ ಹೆಣ್ಣಂತ ಗುಂಡಿ ಬೈಲ ಗಂಡ, ಅಮ್ಮೊಟ್ಟಲ್ಲಿ ಮದ್ವೆ ಅಂತ ನೀವೆಲ್ಲ ಬರ್ತೀರಂತ. ಗಂಗವ್ವ ಗಂಗವ ಕೇಳಲ್ಲವ್ವ, ಲಿಂಗವ ಕೇಳಲ್ಲವ್ವ, ಮದುವೆ ಒಂದಾಗ್ತೈತೆ, ನಮ್ಮ ಬಡವನ ಮದುವೆ ಒಂದಾಗ್ತೈತೆ. ಓಹೋ ಮದುವೆ ಒಂದಾಗ್ತೈತೆ, ನಮ್ಮ ಬಡವನ ಮದುವೆ ಒಂದಾಗ್ತೈತೆ. ಅಂತೂ ಮದುವೆ ಫಿಕ್ಸ್.
ಆತ್ರಿ, ಈಗ ಆತ್ರಿ.
ಅದೆಲ್ಲ ರೀ, ನಾನು ಹೇಳ್ದಂಗ ನಾಳೆ 9:30 ನಿಮಿಷಕ್ಕೆ ಪ್ಯಾಂಟು ಶರ್ಟು ಬೂಟ್ ಅದನ್ನ ಹಾಕೊಂಡು ಬರ್ತೀಯಲ್ಲ?
ಬರ್ತೀನ್ರಿ ಬರ್ತೀನ್ರಿ.
ಸರಿ, ನಾನು ಹೋಗ್ತೀನಿ.
ಆತ್ರಿ ಆತ್ರಿ
ಸ್ವಲ್ಪ ರೊಕ್ಕ ಜಾಸ್ತಿ ಹಿಡ್ಕೊಂಬಾರ್ದು, ನನ್ನ ಮಗನ ಖರ್ಚು.
ಆತ್ರಿ ಆತ್ರಿ. ಅಂತೂ ಗ್ಯಾರಂಟಪ್ಪನ ದಯದಿಂದ ಒಂದು ಕನ್ಯಾ ಇಷ್ಟು ವರ್ಷ ಹೋದೆಲ್ಲ ಹೆಣ್ಣಾಗವ. ಈಗಾದ್ರೂ ಒಂದು ಕನ್ಯಾ ಸಿಕ್ತ್ರಿ. ಏ ಪೋಟಿ ತಿಪ್ಪಯ್ಯ, ನಾಳಿಕೆ ನನ್ನ ಮದ್ವಿ ಬಾ. ಇರ್ಸಿದಲ್ಲ ಊರಲ್ಲ ಬಾ, ನಾಳಿಕೆ ನನ್ನ ಮದ್ವಿ. ಏ ಬರ್ಮಾ, ನೀನು ಬಾರು, ಇದೇ ನಿಂದು ಕರೆಯೋದು ಬಾ, ನಾಳೆಗೆ ನನ್ನ ಮದ್ವಿ. ನೀ ಕೊಟ್ಟಿದ್ದಲ್ಲ ನಮಗ್ ಗ್ಯಾರಂಟಪ್ ಕೊಟ್ಟರ. ಗ್ಯಾರಂಟಪ್ಪ ಏನ್ ಯೋಗ ರೀ ನಂದು.
ಯೋಗ ಬಂತು, ಯೋಗ ಬಂತು, ಯೋಗ ಬಂತು ತಾಳಿ ಕಟ್ಟೋಕೆ, ಯೋಗ ಬಂತು, ಯೋಗ ಬಂತು ತಾಳಿ ಕಟ್ಟೋಕೆ, ಗ್ಯಾರಂಟಿಯು ತೋರಿಸಿದೆಣ್ಣ ಮದುವೆಯಾಗಕ್ಕೆ, ಗ್ಯಾರಂಟಪ್ಪ ತೋರಿಸಿದೆಣ್ಣ ಮದುವೆಯಾಗಕ್ಕೆ. ನಾಳೆ ಅವಳ ಮನೆಗೆ ಹೋಗಿ ಹೆಣ್ಣ ನೋಡ್ತೀನಿ, ನಾಳೆ ಅವಳ ಮನೆಗೆ ಹೋಗಿ ಹೆಣ್ಣ ನೋಡ್ತೀನಿ, ಅವಳ ಕೂಡ ಮದುವೆಯಾಗಿ ಮಜಾ ಮಾಡ್ತೀನಿ. ಯೋಗ ಬಂತು, ಯೋಗ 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 ಬಂತು, ಯೋಗ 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 ಬಂತು, ಯೋಗ ಬಂತು, ಯೋಗ ಬಂತು ತಾಳಿ ಕಟ್ಟಕ್ಕೆ, ಯೋಗ ಬಂತು, ಯೋಗ ಬಂತು ಮದುವೆಯಾಗಕ್ಕೆ, ಗ್ಯಾರಂಟಿಯ ತೋರಿಸಿದೆಣ್ಣ ಮದುವೆಯಾಗಕ್ಕೆ, ಗ್ಯಾರಂಟಪ್ಪ ತೋರಿಸಿದೆಣ್ಣ ಮದುವೆಯಾಗಕ್ಕೆ.